ಬೇರೆ ಬೇರೆದಕ್ಕೂ ಫೋಟೋಗಳನ್ನ ಸೆಲ್ಫಿ ಫೋಟೋ ತಗೊಂಡು 100 ಹಾಕೋ ಬದಲಿಗೆ ಒಂದು ನಿಮ್ಮ ಆಸ್ಪತ್ರೆ ಸರಿ ಇಲ್ಲ, ಇಂಥದ್ದು ಕಂಡಿಲ್ಲ ಅಂತ ಪೋಸ್ಟ್ ಮಾಡಿ. ನಮ್ಮ ಆಸ್ಪತ್ರೆ ಹೇಗಿದೆ, ಶಾಸಕರೇ ನೋಡಿ ಅಂತ ಹಾಕಿ. ಜನಕ್ಕೆಲ್ಲ ಹಕ್ಕಿದೆ ರೀ, ಅವ್ರು ಕೇಳ್ಬೋದು, ಹಾಸ್ಪಿಟ್ಲ್ಗೆ ಹೋಗಿ ವಿಡಿಯೋ ಮಾಡ್ಬೋದು, ವ್ಯವಸ್ಥೆನ ಶೂಟ್ ಮಾಡ್ಬೋದು.
ಹೇಗಿದೆ ಅನ್ನೋದು ಶೂಟ್ ಮಾಡೋದು.
ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, ಸರ್ವಿಸ್ಗಳು ಮೂಲಭೂತ ಸೌಕರ್ಯ ಸಿಕ್ಕಿಲ್ಲ ಅಂದ್ರೆ ವಿಡಿಯೋ ಮಾಡಿ, ಅದು ಮಿಸ್ಯೂಸ್ ಮಾಡಬಾರ್ದು. ಅಂದ್ರೆ ಉದ್ದೇಶ ನಿಮ್ದು ಕ್ಲೀನ್ ಆಗಿದ್ರೆ ನೀವು ಯಾಕೆ ಹೆದರ್ತೀರಾ?
ಸರ್, ಇದು ನಿಮ್ಮ ಒಂದು ಆಶಯ, ನಿಮ್ಮ ಒಂದು ಹೋರಾಟ, ಉದ್ದೇಶ ಈಡೇರ್ಲಿ. ಅದ್ರ ಕುರಿತಾಗಿ ಏನ್ ಬೇರೆ ಏನಾದ್ರೂ ಕ್ಯಾಂಪೇನ್ ತರ ನೀವು ಮಾಡ್ತಾ ಇದ್ದೀರಾ ಏನೋ ಒಂದಷ್ಟು ಹೋರಾಟಗಳು?
ಇಲ್ಲ, ಈಗ ನಾನು ಆರೋಗ್ಯ ಹಕ್ಕು ಯಾತ್ರೆ ಅಂತ ಬೆಂಗಳೂರು ಪ್ರೆಸ್ ಕ್ಲಬ್ ಕನ್ಯಾಕುಮಾರಿ, ಕನ್ಯಾಕುಮಾರಿ ಕಾಶ್ಮೀರ ಹೋಗೋದಕ್ಕೆ ಒಂದು ಪ್ಲಾನ್ ಮಾಡಿದ್ವಿ.
ಹ್ಮ್
ನೆಕ್ಸ್ಟು ಡಿಸೆಂಬರಲ್ಲಿ ಹೋಗೋದಕ್ಕೆ ಪ್ಲಾನ್ ಮಾಡಿದ್ವಿ. ಅದಕ್ಕೆ ಮುಂಚೆನೆ ಆರೋಗ್ಯ ಹಕ್ಕು ಮಾನವನ ಮೂಲಭೂತ ಹಕ್ಕು ಅಂತ ಒಂದು ಪ್ರೊಟೆಸ್ಟ್ ಮಾಡೋದಕ್ಕೆ ಫ್ರೀಡಮ್ ಪಾರ್ಕಲ್ಲಿ ಅಕ್ಟೋಬರಲ್ಲಿ ಫಸ್ಟ್ಗೆ ನಾನು ಪ್ರೊಟೆಸ್ಟ್ಗೆ ಕುತ್ಕೊಂಡು ಜನರಿಗೆ ಜಾಗೃತಿ ಮೂಡಿಸುವಂಥದ್ದು.
ಹ್ಮ್ ಹ್ಮ್
ಇದು ಒಂದು ಧರಣಿ ಅನ್ನೋದಕ್ಕಿಂತ ಹೆಚ್ಚಾಗಿ ಜನಸಮುದಾಯನೇ ಅರ್ಥ ಮಾಡ್ಕೊಬೇಕಾಗಿರೋಂಥದ್ದು. ಆರೋಗ್ಯ ಹಕ್ಕು ಅಂದರೆ ಏನು, ಯಾಕೆ ಬೇಕು, ಅದ್ರ ರೂಲ್ಸ್ ಏನು, ರೆಗ್ಯುಲೇಷನ್ಸ್ ಯಾವ ಥರ ಮಾಡಬೇಕು.
ಹ್ಮ್ ಹ್ಮ್
ಸರ್ಕಾರ ಮನಸ್ಸು ಮಾಡಿದ್ರೆ ಎಲ್ಲನೂ ಮಾಡ್ಬೋದು. ಸರ್ಕಾರಕ್ಕೆ ಧ್ವನಿನ ಎತ್ತಬೇಕಾದ್ರೆ ನಾನೊಬ್ಬನೇ ಅಂಥದ್ದಲ್ಲ, ಎಲ್ಲ MLAಗಳು, 224 MLAಗಳು, 24 MPsಗಳು ಎಲ್ಲರೂ ಪ್ರಶ್ನೆ ಮಾಡ್ಬೇಕು. ಅದಕ್ಕಾಗಿ ನಾನು ಪ್ರತಿಯೊಬ್ಬರಿಗೂ ಲೆಟರ್ ಬರಿತಾ ಇದ್ದೀನಿ. ನಮ್ಮ 224 MLAಗಳಿಗೆ, MPಗಳಿಗೆ, ನಮ್ಮ ಪ್ರಧಾನಮಂತ್ರಿಯವರಿಗೆ ಮತ್ತು ಬೇರೆ ಬೇರೆ MPಗಳಿಗೆ, ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ನಮ್ಮ ಸುಪ್ರೀಂ ಕೋರ್ಟ್ ಜಡ್ಜ್ಗೆ, ಎಲ್ಲ ರಾಜ್ಯದ ಚೀಫ್ ಮಿನಿಸ್ಟರ್ಗಳಿಗೆ ಸದ್ಯದಲ್ಲಿ ಎಲ್ರಿಗೂ ಫಾರ್ಮಲ್ ಆಗಿ ಲೆಟರ್ ಬರಿತಾ ಇದ್ದೀನಿ, ಆರೋಗ್ಯ ಹಕ್ಕು ಕಾನೂನು ಜಾರಿ ಮಾಡಿ ಅಂತ. ಅದ್ರ ಬಗ್ಗೆ ನಾವು ಸದ್ಯದಲ್ಲೇ ಕಂಪ್ಲೀಟಾಗಿ ಪಿಕ್ಚರ್ನ ಕೊಡ್ತಾ ಇದ್ದೀನಿ. ಜನ ಏನಂದ್ರೆ, ನೀವು ಪತ್ರ ಚಳವಳಿ ಮಾಡಿ, ಕ್ಯಾಂಪೇನ್ ಮಾಡಿ, ಲೆಟರ್ ಕ್ಯಾಂಪೇನ್ ಮಾಡಿ, ನಿಮಗೆ ಲೆಟರ್ ಬರೋಕ್ಕೆ ಸೋಷಿಯಲ್ ಮೀಡಿಯಾ ಹ್ಯಾಶ್ ಟ್ಯಾಗ್ campaign ಮಾಡಿ, ಆರೋಗ್ಯ ಹಕ್ಕು ಬೇಕು, right to health, we want right to health, I support right to health ಅಂತ ಕ್ಯಾಂಪೇನ್ ಮಾಡಿ.
ಇಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಹ್ಯಾಶ್ ಟ್ಯಾಗ್ ಮಾಡಿ, ಟ್ರೆಂಡಿಂಗ್ ಮಾಡಿ. hmm
ನಾವು ಮಾಡೋ ಕೆಲಸನ ಪ್ರೋತ್ಸಾಹ ಮಾಡಿ.
ಹ್ಮ್ ಹ್ಮ್
ನನಗೋಸ್ಕರ ಸಪೋರ್ಟ್ ಮಾಡಬೇಡಿ, ನಿಮಗೋಸ್ಕರ, ನಿಮ್ಮ ಆರೋಗ್ಯ ಹಕ್ಕಿಗೋಸ್ಕರ, ನಿಮ್ಮ ತಂದೆ ತಾಯಿ ಆರೋಗ್ಯಕ್ಕೋಸ್ಕರ, ಸಮಾಜದ ಹಿತದೃಷ್ಟಿಯಿಂದ ಪ್ರಶ್ನೆ ಮಾಡಿ, ಕ್ವಶನ್ ಮಾಡಿ.
ಸರ್, ನಾನು ಇದ್ರ ಹೊರತಾಗಿ ಕುತೂಹಲ ಕೇಳ್ದೆ ಮುಗ್ಸೋಣ ಅನ್ಕೊಂಡಿದ್ದೆ, ಬಟ್ ಈ ನಮ್ಮ ರಾಜ್ಯದ ವಿಚಾರದಲ್ಲೇ ಬಂದಿಲ್ಲ. ಈ ನಮ್ಮ ರಾಜ್ಯದ health ಹೇಗಿದೆ ಸರ್?
ಇಲ್ಲ, ತುಂಬಾ ವರ್ಸ್ಟ್ ಸ್ಥಿತಿಯಲ್ಲಿದೆ.
ಹ್ಮ್
ಯಾಕಂದ್ರೆ ಇರುವಂತ ಆರೋಗ್ಯ ಮಂತ್ರಿಗಳು ಸಾಕಷ್ಟು ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ.
ನಾನು ಅದನ್ನೇ ಕೇಳಿದೆ, ನೀವು ಅದನ್ನೇ ಹೇಳಿದ್ರಿ. ರಾಜ್ಯದ health ಅಂದ್ರೆ ಮತ್ತೆಲ್ಲ ಮಂಕಿ ಪಾಕ್ಸ್, ಡೆಂಗ್ಯೂನೇ ಹೇಳ್ತೀರೇನೋ ಅನ್ಕೊಂಡೆ.
ಅಲ್ಲ,
ಹೌದು, ರಾಜ್ಯದ health ಅಂದ್ರೆ health ಮಿನಿಸ್ಟ್ರು ಸಿದ್ದರಾಮಯ್ಯನವ್ರು ಅವ್ರದ್ದು.
ಈಗ ನಮ್ಮ ಆರೋಗ್ಯ ಮಂತ್ರಿಗಳು ದಿನೇಶ್ ಗುಂಡೂರಾವ್ ಸರ್ ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ರೆ. ಅಂದ್ರೆ ಆಂಟಿಬಯೋಟಿಕ್ ರೆಸಿಸ್ಟೆನ್ಸ್ ಕ್ಯಾಂಪೇನ್ ಮಾಡ್ತಾ ಇದ್ದಾರೆ. ಆಂಟಿಬಯೋಟಿಕ್ ನ ಮಿಸ್ಯೂಸ್ ಆಗ್ತಾರಂತದ್ದು. ಮಿಸ್ಯೂಸ್ ಅಂದ್ರೆ ಓವರ್ ಡೋಸ್.
ಹ್ಮ್
ಜಾಸ್ತಿ ಜನ ಏನ್ ಮಾಡ್ಬಿಡ್ತಾರೆ, ಕೆಮ್ಮು, ನೆಗಡಿ, ಜ್ವರ, ಶೀತ ಬಂದ್ರೆ ಬೇಸಿಕ್ಗೂ ಹೈಯರ್ ಆಂಟಿಬಯೋಟಿಕ್ಸ್ ನ ತಗೋತಾ ಇದ್ದಾರೆ. ಅವಾಗ ಬಾಡಿ ರೆಸಿಸ್ಟೆನ್ಸ್ ಪವರ್ ಕಡಿಮೆ ಆಗ್ಬಿಡುತ್ತೆ.
ಹ್ಮ್
ಚಿಕ್ಕ ಕಾಯಿಲೆ ಇರುವಾಗ ದೊಡ್ಡ ಕಾಯಿಲೆ ಬಂದಾಗ ಅದನ್ನ ಟ್ಯಾಬ್ಲೆಟ್ಸ್, ಆಂಟಿಬಯೋಟಿಕ್ಸ್ ಕೊಟ್ಟಾಗ ತುಂಬಾ ತೊಂದರೆ ಆಗುತ್ತೆ ಅಥವಾ ಅದು ಹೆಲ್ಪ್ ಆಗಲ್ಲ.
ಹ್ಮ್
ಆ ಕಾರಣದಿಂದ ಚೆನ್ನಾಗಿ ಕ್ಯಾಂಪೇನ್ ಮಾಡ್ತಾ ಇದ್ದಾರೆ.
ಹ್ಮ್
ರಾಜ್ಯ ಸರ್ಕಾರ ಅದೇ ಆದಂತ ಕೆಲಸ ಮಾಡ್ತಾ ಇದೆ. ಬಟ್ ಸರ್ಕಾರ PHC doctors ಬರ್ತಾ ಇದಾರ, ಬರ್ತಾ ಇದ್ರೆ ಡಿಜಿಟಲ್ ಜಿಯೋ ತಂಬು ಕೊಟ್ಟು ಪ್ರೈವೇಟ್ ಕಂಪ್ನಿಗಳಲ್ಲಿ ಹೇಗೆ ಸಿಸ್ಟಮ್ ಇರುತ್ತೋ ಸರ್ಕಾರಿ ಆಸ್ಪತ್ರೆಯಲ್ಲೂ ಹಾಗೆ ಇರ್ಬೇಕಲ್ಲ.
ಹ್ಮ್
ಡಾಕ್ಟರ್ ಎಷ್ಟೊತ್ತಿಗೆ ಬರ್ತಾರೆ, ಅವ್ರಿಗೆ ತಂಬಿರ್ಬೇಕು, ಡಾಕ್ಟ್ರ್ ಅವ್ರು ಬರ್ದೇ ಇದ್ರೆ ಅವ್ರ ಸ್ಯಾಲ್ರಿ ಕಟ್ ಮಾಡ್ಬೇಕು, ಸಸ್ಪೆಂಡ್ ಮಾಡ್ಬೇಕು, ಮೆಡಿಸಿನ್ಸ್ನ ಕೊಡ್ಬೇಕು, ಒಂದು ವಾಚ್ ಡಾಗ್ ಅಂತ ಇರ್ಬೇಕಲ್ಲ.
ಹ್ಮ್ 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 ಹ್ಮ್
ಮತ್ತು ಇನ್ನೊಂದು ಹೆಮ್ಮೆ ವಿಚಾರ ಅಂದ್ರೆ ಒಬ್ರು ವಿಜಿಲೆನ್ಸ್ ಆಫೀಸರ್ ಇದ್ದಾರೆ, ಕುಪ್ಪೆ ಶ್ರೀನಿವಾಸ್ ಗೌಡ ಅಂತ ಒಬ್ರು ಇದ್ದಾರೆ, vigilance officer, is a eminent personality. ಅವ್ರ ಹಾಸ್ಪಿಟಲ್ಸ್ ಬಗ್ಗೆ ಯಾವ ಹಾಸ್ಪಿಟಲ್ ಸರಿ ಇರಲ್ವೋ, ಹಾಸ್ಪಿಟಲ್ಸ್ ಏನಾದರೂ ಗೋಲ್ಮಾಲ್ ಆಗ್ತಾ ಇದ್ರೆ, ತೊಂದರೆ ಆಗ್ತಾ ಇದ್ರೆ, ಸರ್ವಿಸ್ ಸಿಗದೇ ಇದ್ರೆ ವಿಜಿಲೆನ್ಸ್ ಅಂತ ಒಂದಿದೆ ಇಲಾಖೆ ಡಿಪಾರ್ಟ್ಮೆಂಟ್ ಹೆಲ್ತಲ್ಲಿ.
ಹ್ಮ್ ಹ್ಮ್ ಹ್ಮ್
ಅವರು ಆರೋಗ್ಯ ಸೌಧದಲ್ಲಿ ಇರ್ತಾರೆ, ಅವರು KS hand, ತುಂಬಾ ಹಾನೆಸ್ಟ್ ಆಗಿರುವಂಥ ಆಫೀಸರು.
ಓಕೆ.
ಅವರಿಗೆ ಕಂಪ್ಲೇಂಟ್ ಕೊಟ್ಟರೆ ಅದು ಸಪ್ರೇಟ್ ಆಗಿ ಜಿಲ್ಲಾವಾರನು ವಿಜಿಲೆನ್ಸ್ ಕಮಿಟಿ ಇರುತ್ತೆ. ಇವ್ರು ಕಂಪ್ಲೇಂಟ್ ಮಾಡಿದ್ರೆ ಆರೋಗ್ಯದಲ್ಲಿ ಚೇಂಜಸ್ ಆಗುತ್ತೆ.
ಹ್ಮ್ ಹ್ಮ್
ಅಂತಿಂತ ಆಫೀಸರ್ ಬಂದಾಗ ಜನರು ಉಪಯೋಗಿಸ್ಕೊಳ್ಳೋಂಥ ಜನರ ಕರ್ತವ್ಯ ಅಲ್ಲ.
ಹ್ಮ್ ಹ್ಮ್
ಎಷ್ಟು ಜನ ಕಂಪ್ಲೇಂಟ್ ಮಾಡಿದ್ದಾರೆ ಹೇಳಿ, ಅವ್ರಿಗೆ ಸಮಸ್ಯೆಗಳನ್ನ ಸಮಸ್ಯೆನೇ ಅಲ್ಲ ಅಂತ ಅವ್ರು ನಿರ್ಧಾರ ಮಾಡ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈ ನಮ್ಮ ದುಡ್ಡಲ್ಲೇ ನಡೀತಾ ಇರೋದಲ್ವ ಸರ್ಕಾರ.
ಹ್ಮ್ ಹ್ಮ್
ಹಾಗಾಗಿ ಜನ ಎಲ್ಲರೂ ಪ್ರಶ್ನೆ ಮಾಡೋಂಥದ್ದನ್ನ ಮಾಡ್ಕೋಬೇಕು.
ಹ್ಮ್.
ತಮ್ಮಲ್ಲಿ ಏನಾಗುತ್ತೆ, ಚಿಕ್ಕದಾಗಿ ಬೇರೆ ಬೇರೆದಕ್ಕೂ ಫೋಟೋಗಳನ್ನ ಸೆಲ್ಫಿ ಫೋಟೋ ತಗೊಂಡು 100 ಹಾಕೋ ಬದಲಿಗೆ ಒಂದು ನಿಮ್ಮ ಆಸ್ಪತ್ರೆ ಸರಿ ಇಲ್ಲ, ಇಂಥದ್ದು ಕಂಡಿಲ್ಲ ಅಂತ ಪೋಸ್ಟ್ ಮಾಡಿ.
ಹೌದು, ಆಗುತ್ತೆ.
ಡಿಜಿಟಲ್ ಮೀಡಿಯಾ ಅಂದ್ರೆ ಡಿಜಿಟಲ್ ವರ್ಲ್ಡಲ್ಲಿ ಇದೀವಿ ನಾವು. ಮನಸ್ಸು ಮಾಡಿದ್ರೆ ಎಲ್ಲಾನು ಮಾಡ್ಬೋದು.
CM ಅವ್ರಿಗೆ ಟ್ಯಾಗ್ ಮಾಡಿ, health ಮಿನಿಸ್ಟ್ರಿಗೆ ಟ್ಯಾಗ್ ಮಾಡಿ ನೀವು ಪೋಸ್ಟ್ ಮಾಡಿದ್ರೆ ಸಂಬಂಧಪಟ್ಟಿದ್ದ ಅವರೇ ಆಕ್ಷನ್ ತಗೋತಾರೆ.
health ಮಿನಿಸ್ಟ್ರಿಗೆ ಮಾಡಿ, ಮಾಡಿ. ನೀವು ಏನು ಇರೋದನ್ನ ಹೀಗಿದೆ, ನಮ್ಮ ಆಸ್ಪತ್ರೆ ಹೀಗಿದೆ, ಶಾಸಕರ ನೋಡಿ ಅಂತ ಹಾಕಿ ನೋಡ್ತಾರೆ.
ಹ್ಮ್ ನಿಜ ಸರ್, ಈಗ ನೀವು ಹೇಳಿದ್ದಕ್ಕೆ ನನ್ಗೊಂದು ನೆನಪಾಗಿದೆ ಹೇಳ್ತಾ ಇದ್ದೀನಿ. ಎಲ್ರೂ ಹಿಂಗಿಲ್ಲ ನೋಡಿ. ನಮ್ಮ ಸಕಲೇಶ್ಪುರ ತಾಲೂಕಲ್ಲಿ, ಹಾಸನ ಜಿಲ್ಲೆ ಸಕಲೇಶ್ಪುರದಲ್ಲಿ ಸಿಮೆಂಟ್ ಮಂಜು ಅಂತ ಶಾಸಕರಿದ್ದಾರೆ. ಅವ್ರ ಬಗ್ಗೆ ನಾವೇ ನ್ಯೂಸ್ ಮಾಡಿದ್ವಿ. ಬಹಳ ಸಂದರ್ಭಗಳಲ್ಲಿ ಸಕಲೇಶ್ಪುರದಲ್ಲೂ ಸಮೇತ ವೈದ್ಯರ ಕೊರತೆ ಇದೆ. ಅಲ್ಲೂ ಕೂಡ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ವೈದ್ಯರ ಕೊರತೆ ಇದೆ, ಕ್ರಾಫರ್ಡ್ ಆಸ್ಪತ್ರೆ.
ಕರೆಕ್ಟ್
ಆದ್ರೆ ಹೇಗ್ ಶಾಸಕರು ರೆಸ್ಪಾಂಡ್ ಮಾಡ್ತಾರೆ, ಈ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಬರ್ತಾರೆ ಅಂದ್ರೆ ಒಂದು 15 ದಿನದಲ್ಲಿ ಒಂದ್ಸರಿ, ತಿಂಗಳಲ್ಲಿ ಒಂದ್ಸರಿ ಹೋಗಿ ಬರ್ತಾ ಇರ್ತಾರೆ. ಅಲ್ಲಿ ವ್ಯವಸ್ಥೆ ನೋಡ್ತಾರೆ.
ಕರೆಕ್ಟ್
ಡಾಕ್ಟರ್ ಇಲ್ಲ ಅಂದ್ರೆ ಇಮಿಡಿಯೇಟ್ ಡಾಕ್ಟರ್ಗೆ ಅಲ್ಲಿ ಹೇಳ್ತೀನಿ ಅಂತ ಹೇಳಿ ರೆಸ್ಪಾಂಡ್ ಮಾಡ್ತಾರೆ, ಡಾಕ್ಟರ್ ಅಲ್ಲಿಗೆ ಬರ್ತಾರೆ. ಈ ತರ ಉದಾಹರಣೆಗಳನ್ನ ಜನರೇ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ರು. ನೋಡಿ, ನಮ್ಮ MLA ಅವರು ಎಷ್ಟು ಅರ್ಧ ಗಂಟೆಲಿ ಅಲ್ಲಿರಿ ಡಾಕ್ಟರು ನಾನು ಬರ್ತಾರೆ ಅಂತ ಹೇಳಿದ ಕೂಡಲೇ ಅರ್ಧ ಗಂಟೆಲಿ ಡಾಕ್ಟರ್ ಅಲ್ಲಿದ್ರು. ಸೊ ಒಬ್ಬ MLA responsible ಆಗಿದ್ದಾಗ ಒಂದು 15 ದಿನದ ತಿಂಗಳಲ್ಲಿ ಒಂದ್ಸರಿ ಆಸ್ಪತ್ರೆನ ಒಂದು ರೌಂಡ್ಸ್ ಹಾಕೊಂಡ್ ಬಂದ್ರೆ ಹಾಸ್ಪಿಟಲ್ನವರು ಕೂಡ ಅಲರ್ಟ್ ಆಗಿರ್ತಾರೆ. MLA ಯಾವಾಗ ಬರ್ತಾರೋ ಗೊತ್ತಿಲ್ಲ, ಸೊ ನಾವು ಅಲರ್ಟ್ ಆಗಿರ್ಬೇಕಪ್ಪ, ಕೆಲಸ ಕದಿಯೋಂಗಿಲ್ಲ, ಹುಷಾರಾಗಿರ್ಬೇಕು ಅಂತ.
ಕರೆಕ್ಟ್.
ಸೊ ಈ ತರ ರೆಸ್ಪಾನ್ಸಿಬಲ್ ಆದಂತ MLAಗಳು ಎಲ್ಲಾ ಕಡೆನೂ ಇದ್ರೆ, ನೀವು MLA ಅವರು ಅಂತಂದಾಗ ನೆನಪಾಯ್ತು, ಇವ್ರ ರೆಸ್ಪಾನ್ಸಿಬಿಲಿಟಿ ತಗೋಬೇಕು ಅವರ ಸ್ಥಳೀಯ ಏನು ತಾಲೂಕು ಆಸ್ಪತ್ರೆಗಳೇನಿರ್ತವೆ ಅದ್ರ ಬಗ್ಗೆ. ಸರ್ ಹೇಳಿ ಸರ್.
ನೀವು ಹೇಳ್ತಾರದಷ್ಟೇ, ಜನ ರೆಸ್ಪಾನ್ಸಿಬಲ್ ಆಗಿ ಜನಕ್ಕೆಲ್ಲ ಹಕ್ಕಿದೆ ರೀ. ಅವ್ರು ಕೇಳ್ಬೋದು, ಹಾಸ್ಪಿಟ್ಲ್ಗೆ ಹೋಗಿ ವಿಡಿಯೋ ಮಾಡ್ಬೋದು, ಏನೇನು ಸರ್ವಿಸಸ್ ಇದೆ, ಏನೇನು ಸರ್ವಿಸಸ್ ಕೊಡ್ತಾ ಇದ್ದಾರೆ. ಒಳ್ಳೇದು ಮಾಡಿದ್ರೆ ಒಳ್ಳೇದನ್ನ ತೋರಿಸಿ ಪೋಸ್ಟ್ ಮಾಡಿ, ಒಳ್ಳೆ ಡಾಕ್ಟರ್ನ.
ನಿಜ.
ಕೆಟ್ಟದ್
ಸರ್ಕಾರಿ ಆಸ್ಪತ್ರೆ ಒಳಗೆಲ್ಲ ಶೂಟ್ ಮಾಡ್ಬೋದಲ್ವಾ?
ಆದ್ರೆ ಪೇಷಂಟ್ಸ್ ಮುಖ ತೋರಿಸೋ ಹಾಗೆ
ಪೇಷಂಟ್ಸ್ ಮುಖ ಅಲ್ಲ, ಅಂದ್ರೆ ಆಸ್ಪತ್ರೆ ವ್ಯವಸ್ಥೆ ಹೇಗಿದೆ ಅನ್ನೋದು ಶೂಟ್ ಮಾಡ್ಬೋದು.
ವ್ಯವಸ್ಥೆನ ಶೂಟ್ ಮಾಡ್ಬೋದು. ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ.
ಹ್ಮ್
ಸರ್ಕಾರ, ನಮ್ಮ ರಾಜ್ಯ ಸರ್ಕಾರನೇ ಒಂದು ಆದೇಶ ರಾತ್ರಿ ರಾತ್ರಿ ಒಂದು 12 ಗಂಟೆಗೆ ಒಂದು ಆರ್ಡರ್ ಮಾಡಿತ್ತು.
ಹ್ಮ್
ಇದು 10:30ಗೆನೆ ಒಂದು ಆರ್ಡರ್ ಮಾಡಿತ್ತು.
ಹ್ಮ್
12 ಗಂಟೆಗೆ, ರಾತ್ರಿ 12 ಗಂಟೆಗೆ ಮತ್ತೆ ಸರ್ಕಾರದ ವೆಬ್ಸೈಟಲ್ಲೇ, ಇದು ಫೇಸ್ಬುಕ್ ಮೀಡಿಯಾದಲ್ಲೇ ಹೇಳ್ತು, ಇಲ್ಲ ನಾವು ವಾಪಸ್ ತಗೊಂಡಿದೀವಿ, ವಿಡಿಯೋ ಮಾಡೋದು ಅಪರಾಧ ಅಲ್ಲ, ವಿಡಿಯೋ ಮಾಡ್ಬೋದು ಅಂತ ಒಂದು ಆದೇಶನ ಮಾಡಿದೆ.
ಓಕೆ.
ಹಾಗಾಗಿ ವಿಡಿಯೋ ಮಾಡೋದು ತಪ್ಪಲ್ಲ, ಆದರೆ ಹರ್ಯಾಶ್ ಮಾಡಬಾರ್ದು.
ಹ್ಮ್
ಡಾಕ್ಟರ್ಸ್ನ ಹರ್ಯಾಶ್ ಮಾಡೋದಾಗ್ಲಿ, ಸ್ಟಾಫ್ನ ಹರ್ಯಾಶ್ ಮಾಡೋದಾಗ್ಲಿ, ಸರ್ವಿಸ್ಗಳು ಮೂಲಭೂತ ಸೌಕರ್ಯ ಸಿಕ್ಕಿಲ್ಲ ಅಂದ್ರೆ ವಿಡಿಯೋ ಮಾಡಿ.
ಹರಾಸ್ ಮಾಡಬಾರ್ದು. ಹ್ಮ್ ಹೌದು, ನಿಜ. ಇಲ್ಲಿ ನಾನು ಜನರಿಗೆ ಹೇಳೋದೊಂದು, ಈ KRS ಪಾರ್ಟಿಯವ್ರು ತುಂಬಾ ಆಕ್ಟಿವ್ ಆಗಿ ಇದನ್ನ ಮಾಡ್ತಾರೆ. ನೀವು ಜನರ ಮುಖ ತೋರಿಸದೆ, ಯಾರನ್ನೂ ಹರಾಸ್ ಮಾಡದೆ ವಿಡಿಯೋ ಮಾಡಿ ಯಾವ್ದ್ಯಾವ್ದನ್ನೋ ರೀಲ್ಸು ಶಾರ್ಟ್ಸು ಮಾಡ್ತೀರಾ.
ಕರೆಕ್ಟ್
ದಯವಿಟ್ಟು ನಿಮ್ ನಿಮ್ ತಾಲೂಕಲ್ಲಿರೋ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಅಲ್ಲಿರೋ ರಿಯಾಲಿಟಿನ ಎಕ್ಸ್ಪೋಸ್ ಮಾಡಿ.
ಕರೆಕ್ಟ್.
ಅಲ್ಲಿ ಆಸ್ಪತ್ರೆ ಹೆಂಗಿದೆ, ಅಲ್ಲಿ ವೈದ್ಯರು ಬರ್ತಾ ಇದಾರ, ಅಲ್ಲಿ ಪೇಷಂಟ್ಗಳಿಗೆ ಏನ್ ವ್ಯವಸ್ಥೆ ಮಾಡಿದ್ದಾರೆ, ಇದನ್ನ ದಯವಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ಶಾರ್ಟ್ಸ್ ಮಾಡ್ತೀರಲ್ಲ, ನೀವು ವ್ಲಾಗ್ಸ್ ಮಾಡ್ತೀರಾ, ದಯವಿಟ್ಟು ನಿಮ್ಮ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಅಲ್ಲಿ ವ್ಲಾಗ್ಸ್ ಮಾಡಿ. ಖಂಡಿತ ಅದರ ಇಂಪ್ಯಾಕ್ಟ್ ಸರ್ಕಾರದ ಮೇಲೆ ಆಗುತ್ತೆ. ಓ, ಈ ಆಸ್ಪತ್ರೆ ಹಿಂಗಿದ್ಯಾ? ಯಾಕೆಂದ್ರೆ ಅವ್ರಿಗೂ 224 ಕ್ಷೇತ್ರ, 260 ತಾಲೂಕು, ಅಲ್ಲಿ ಅವ್ರ ಶಾಸಕರು ಬ್ಯುಸಿ ಇರ್ತಾರೆ, ಅಥವಾ DHOಗಳು AHOಗಳು ಅದೇ ರೆಸ್ಪಾನ್ಸಿಬಿಲಿಟಿ ಇದ್ರೂ ಕೂಡ ಬೇರೆ ಬೇರೆ ಕೆಲಸಗಳಲ್ಲಿ ಬ್ಯುಸಿ ಇರ್ತಾರೆ. ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಇರೋರು ಈ ರೀತಿ ಪೋಸ್ಟ್ ಅನ್ನು ಮಾಡಿ, ಈ ರೀತಿ ವಿಡಿಯೋಸ್ ಮಾಡಿ, ನಿಮ್ಮ ತಾಲೂಕು ಆಸ್ಪತ್ರೆಗೆ ಹೋಗಿ, ಆಗ ನೋಡಿ ಎಲ್ಲರೂ ಅಲರ್ಟ್ ಆಗ್ತಾರೆ. ಸೊ ಆ ತರದಲ್ಲಿ ನಿಜವಾಗ್ಲೂ
ಇಲ್ಲ, ನಾನು ಇನ್ನೊಂದು ಹೇಳ್ಬೇಕು ಏನಂದ್ರೆ, ಈ ರೆಕಾರ್ಡಿಂಗ್ ಮಾಡೋದು ತಪ್ಪಾ ಸರಿ ಅಂತಿದೆ. ಒಂದು ಸುಪ್ರೀಂ ಕೋರ್ಟ್ದೇ ಒಂದು ಆರ್ಡರ್ ಇದೆ.
ಹ್ಮ್
ಸುಪ್ರೀಂ ಕೋರ್ಟ್ ಆರ್ಡರ್ ಏನು ಮಾಡಿದೆ ಅಂದ್ರೆ, ಪ್ರತಿಯೊಂದು ಈಗ ಅಲ್ಲಿ ಹಾಸ್ಪಿಟಲ್ದಾಯ್ತು, ಈಗ ಪೊಲೀಸ್ ಸ್ಟೇಷನಲ್ಲಿ ಪ್ರತಿಯೊಂದು ಪೊಲೀಸ್ ಸ್ಟೇಷನಲ್ಲಿ ಇನ್ವೆಸ್ಟಿಗೇಟಿವ್ ಆಫೀಸಲ್ಲಿ ಕಂಪ್ಲೀಟ್ ಆಗಿ ಟಾಯ್ಲೆಟು ಬಾತ್ರೂಮ್ ಎರಡು ಬಿಟ್ಟು ಎಲ್ಲ ಕಡೆನೂ each and every corner camera ಇರ್ಬೇಕಂತ ಆರ್ಡರ್ ಇದೆ.
ಹ್ಮ್ ಹೌದು.
ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, ಗೈಡ್ಲೈನ್ಸ್ ಇದೆ.
ಹ್ಮ್
ಅದಕ್ಕೆ SLO DSLO ಅಂತಿದೆ. ಪ್ರತಿಯೊಂದು ಕ್ಯಾಮ್ರಾ ಇರಲೇಬೇಕಾಗಿರೋಂಥದ್ದು. ಒಂದು RTI ಮಾಹಿತಿ ಹಾಕಿ, ನಿಮ್ಮ ಸ್ಟೇಷನಲ್ಲಿ ಕ್ಯಾಮ್ರಾ ಇದೆಯಾ, ಎಷ್ಟು ಕ್ಯಾಮ್ರಾಗಳಿದೆ, ಎಷ್ಟು ಕ್ಯಾಮ್ರಾ ವರ್ಕಿಂಗಲ್ಲಿದೆ, ಮತ್ತು ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗುತ್ತಲ್ಲ DVR ಅಲ್ಲಿ ಕನಿಷ್ಠ 18 ತಿಂಗಳದು ರೆಕಾರ್ಡಿಂಗ್ ಇರಬೇಕು ವಿತ್ ಆಡಿಯೋ ಮತ್ತು ವಿಡಿಯೋ.
ಹ್ಮ್
ಕೇಳಿದಾಗ ಮಾಹಿತಿನ ಕೊಡಬೇಕಾಗಿರೋಂಥದ್ದು.
ಹ್ಮ್ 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 ಹ್ಮ್
ಪೊಲೀಸ್ ಸ್ಟೇಷನ್ ಅಂತದ್ದು ಏನು ಪ್ರೈವೇಟ್ ಪ್ಲೇಸ್ ಅಲ್ಲ, ಅದು ಪಬ್ಲಿಕ್ ಪ್ಲೇಸೇ ಅದು. ಸಾರ್ವಜನಿಕ ಆರ್ಮ್ಸು ಬೇರೆ ಬೇರೆದಿದ್ದಂಥದ್ದನ್ನು ಬಿಟ್ಟು ಇನ್ನು ಉಳಿದಿದ್ದೆಲ್ಲ ಇದೆಯಲ್ಲ. ಜನ ಪ್ರಶ್ನೆ ಮಾಡೋದನ್ನ, ಮಾಹಿತಿ ಹಕ್ಕನ್ನು ಉಪಯೋಗಿಸ್ಕೊಳ್ಳೋಂಥದ್ದನ್ನ ವಿಡಿಯೋ ಮಾಡೋದನ್ನ ತಪ್ಪಲ್ಲ. ಯಾರೋ ಒಬ್ಬನ ಹರ್ಯಾಶ್ ಮಾಡೋದಕ್ಕೆ, ಒಬ್ಬನ ಯಾರಾದ್ರೂ ಎಕ್ಸ್ಟ್ರಾಷನ್ ಮಾಡೋದಕ್ಕೆ, ಯಾರು ಡಿಫೇಮ್ ಮಾಡೋದಕ್ಕೆ ಅಥವಾ ಥ್ರೆಟ್ ಮಾಡೋದಕ್ಕೆ ಅದಕ್ಕೆ ಉಪಯೋಗಿಸ್ಕೋಬಾರ್ದು, ತಪ್ಪು.
ವಿಡಿಯೋ ಮಾಡೋದು ತಪ್ಪು.
ಆದರೆ ಅವರು ಮಾಡಿರೋಂಥ ಕೆಟ್ಟತನನ, ನೀಚತನನ, ದುಷ್ಟತನನ ಎಕ್ಸ್ಪೋಸ್ ಮಾಡಿ. ಅವನು ಸತ್ಯವಂತವಾಗಿದ್ರೆ ವಿಡಿಯೋದಲ್ಲಿ ಬರುತ್ತಲ್ಲ, ಆದರೆ ಮಿಸ್ಯೂಸ್ ಮಾಡಬಾರ್ದು.
ಹೌದು.
ಅಂದರೆ ಉದ್ದೇಶ ನಿಮ್ಮದು ಕ್ಲೀನ್ ಆಗಿದ್ರೆ ನೀವು ಯಾಕೆ ಹೆದರ್ತೀರಾ? ಸರ್ಕಾರಿ ನೋಡಿ, ಸರ್ಕಾರಿ ಆಸ್ಪತ್ರೆಯಲ್ಲಿ ನಾನು ಅದು DCP ಆಫೀಸ್ಗೆ ಹೋಗಿದ್ದೆ, ಇಲ್ಲಿ ಮೊಬೈಲ್ ಫೋನ್ ಸ್ವಿಚ್ ಆಫ್ ಮಾಡಿ ಅಂತ ಇತ್ತು. ನಾನು ಯಾಕೆ ಮಾಡಲಿ ಅಂತ ಕೇಳಿದೆ ನಾನು.
ಹ್ಮ್
DCP ಅವ್ರು ಹೇಳಿದ್ದಾರೆ, DCP ಅವ್ರು ಹೇಳಿದ್ರೆ ನಾನು ಹೇಳ್ತಾ ಇದ್ದೀನಲ್ಲ ಇವಾಗ, ನಾನು ಮಾಡಲ್ಲ ಅಂತ.
ಹ್ಮ್ ಹ್ಮ್
ಮಾಡಲ್ಲ ಅಂದಾಗ ನಾನು ಮಾಡಲ್ಲ ರೀ ಅಂತ. ಆಮೇಲೆ ನಾನು ಮಾಡದೆ ಹೋದೆ ಒಳಗಡೆ, ನಾನು ಹೋಗಿ ಬಿಟ್ಟೆ. ಅವನು ಕಾರಣ ಪ್ರಶ್ನೆ ಮಾಡಲ್ಲ.
ಹ್ಮ್
DCP ಅಂದರೆ ಎಲ್ಲಿಂದ ಬಂದರು, ಏನು ಉದುರ್ಬಿಟ್ರ ಆಮೇಲೆ ಸರ್ವೆಂಟ್ ಅವರು, ಪಬ್ಲಿಕ್ ಸರ್ವೆಂಟು.
ಹೌದು ಹೌದು ಹೌದು. ಅವ್ರು ನಮ್ಮ ಸರ್ವೆಂಟ್, ಅವರು ಪಬ್ಲಿಕ್ ಸರ್ವೆಂಟ್ ಅವರು.
ನಾನು ಹೋದೆ.
ಹ್ಮ್
ಅವ್ರಿಗೆ ಯಾಕೆ ಹಂಗೆ ಹೇಳ್ತಾರಂದ್ರೆ, ಇಲ್ಲಿ ಮೊಬೈಲ್ ಫೋನ್ ಸ್ವಿಚ್ ಆಫ್ ಮಾಡಿ ಅಂದರೆ ಕಳ್ಳ ಇರ್ತಾನೆ ಅವನು ಅಷ್ಟೇ, ಬೇರೆ ಇನ್ನೇನು ಅಲ್ವೇ ಅಲ್ಲ.
ಹ್ಮ್ ಹ್ಮ್ ಹ್ಮ್
ತೊಂದರೆ ಏನಾದರೂ ಆಗುತ್ತಂದ್ರೆ, ಅವ್ನು ಪ್ರಾಮಾಣಿಕವಾಗಿದ್ರೆ ವಿಡಿಯೋ ಶೂಟ್ ಮಾಡಿ ಸರ್.
ಅವ್ನು ಪಬ್ಲಿಕ್ ಪ್ಲೇಸ್ ಅಲ್ಲ, ಅವನೇನು ಬೆಡ್ರೂಮ್ಗೆ ಹೋಗಿ ಕ್ಯಾಮ್ರಾ ಇಡ್ತಾರದ.
ನ್ಯೂಸೆನ್ಸ್ ಮಾಡಬಾರ್ದು, ಅಲ್ಲಿ ಕೆಲ್ಸಕ್ಕೆ ತೊಂದರೆ ಮಾಡಬಾರ್ದು ಅಷ್ಟೇ, ಅಡ್ಡಿಪಡಿಸಬಾರ್ದು ಅಷ್ಟೇ, ಅಡ್ಡಿಪಡಿಸ.
ಅಡ್ಡಿಪಡಿಸ್ಬಾರ್ದು, ಸರ್ಕಾರಿ ಕೆಲಸಕ್ಕೆ ಅಡ್ಡಿಪಡಿಸ್ಬಾರ್ದು, ಅವ್ರಿಗೆ ತೊಂದರೆ ಕೊಡಬಾರ್ದು, ಅವ್ರ ಮಾನಹಾನಿ ಮಾಡಬಾರ್ದು. ಇದನ್ನ ಬಿಟ್ಟು ಇನ್ನು ಉಳ್ದದ್ದಿದೆಯಲ್ಲ, ಅವ್ರನ್ನ ಒಳ್ಳೆ ಒಳ್ಳೆ ರೀತಿಯಿಂದ ಕೇಳಿ, ಸರ್ ಯಾಕೆ ಹೀಗೆ ಹೀಗೆ ಕೇಳಿ ಪ್ರಶ್ನೆ ಮಾಡಿ. ಏನಾಗ್ಬಿಟ್ಟಿದೆ, ಸರ್ಕಾರಿ ಆಫೀಸರ್ಸು ಕೆಲವರು ವಿಡಿಯೋ ಮಾಡಂಗಿಲ್ಲ, ಮೊಬೈಲ್ ಸ್ವಿಚ್ ಆಫ್ ಮಾಡಿ. ಇದು ಯಾಕೆ ಹೇಳಿದ್ರೆ ಪಕ್ಕಾ ಕಳ್ಳ ಇರೋನೇ ಆ ಮಾತ್ರ ಹೇಳೋಂಥದ್ದು, ಇನ್ಯಾರು ಹೇಳಕ್ಕಾಗಲ್ಲ.
ಹ್ಮ್ ಹ್ಮ್
ಅದನ್ನ ಪ್ರಾಮಾಣಿಕವಾಗಿರೋನಿಗೆ ಹೆದರಿಕೆನೇ ಇರಲ್ಲ. ಅವನು ಯಾವಾಗ ಕ್ಯಾಮ್ರಾ ಇಟ್ರು ಅದೇ ಕಾಣಿಸುವಂಥದ್ದಲ್ಲ ಅವ್ನು ಮಾಡೋದನ್ನ.
ಹೌದು.
ಅವ್ರು ಕಳ್ಳನ ಮನಸ್ಸು ಹುಳ್ಳುಳ್ಳು ಅನ್ನೋ ಥರ ಇರುತ್ತೆ. ಹಾಗಾಗಿ ಪೊಲೀಸ್ ಸ್ಟೇಷನ್ ಹಾಗೆ, ನಾವು ಪೊಲೀಸ್ ಸ್ಟೇಷನ್ ಭಾಳಷ್ಟು ಜನ ಸ್ಟೇಷನಲ್ಲಿ ಕ್ಯಾಮ್ರಾ ನಾನು ತೊಗೊಂಡು ಹೋದಾಗ ವಿಡಿಯೋ ಮಾಡಿದ್ರೆ ಮಾಡಂಗಿಲ್ಲ ನೀವು, ನಮ್ಮ ಮೇಲೆ ಆಫೀಸರ್ನ ಪರ್ಮಿಷನ್ ತೊಗೊಂಬನ್ನಿ ಅಂತ ನಾನು ಕೇಳಿದ್ದಾರೆ.
ಹ್ಮ್ ಹ್ಮ್
ತುಂಬ ಜನ ಪೊಲೀಸ್ ಜೊತೆ ನನ್ನ ಗಲಾಟೆ ಆಗಿದೆ. ಆಮೇಲೆ 112 ಪೊಲೀಸರಿಗೆ ಫೋನ್ ಮಾಡಿದಾಗ ನಾನು ವಿಡಿಯೋ ಮಾಡ್ತಾರೋ ಉದ್ದೇಶ ಪೊಲೀಸು ಸುಳ್ಳು ಹೇಳಬಾರ್ದು, ಇಲ್ಲ ನಾನು ಸುಳ್ಳು ಹೇಳಬಾರ್ದು, ಪೊಲೀಸಿಗೆ ನಾನು ಕೋಪ ಬಂದು ನಾನು ಹೊಡಿಬಾರ್ದು, ಇಲ್ಲ ಪೊಲೀಸ್ ನನಗೆ ಹೊಡಿಬಾರ್ದು.
ಹ್ಮ್ ಹ್ಮ್ ಹ್ಮ್
ಅದು ಘಟನೆಗಳನ್ನು ಏನಿದೆ ಯಥಾವತ್ತನ ನಮ್ಮ ಡಾಕ್ಯುಮೆಂಟ್ರಿಗೆ ಬೇಕಾಗಿರುವಂಥದ್ದಲ್ವಾ. ನಾವು ಪೊಲೀಸರು ನಮ್ಮ ಮೇಲೆ ಹಲ್ಲೆ ಮಾಡ್ಬೋದು, ನಾವು ಪೊಲೀಸ್ಗೆ ನಾವು ಹಲ್ಲೆ ಮಾಡ್ಬೋದು. ಇನ್ ಕೇಸ್ ನಾನೇ ಪೊಲೀಸ್ಗೆ ಹಲ್ಲೆ ಮಾಡಿದ್ರೆ ಪೊಲೀಸ್ಗೆ ಸೇಫ್ಟಿ ಆಗುತ್ತಲ್ಲ.
ಹೌದು ಹೌದು.
ಯಾಕೆ ನಾನು ಅವ್ರು ಯಾಕೆ ಹಂಗೆ ಥಿಂಕ್ ಮಾಡಲ್ಲ? ಪೊಲೀಸ್ ಸೇಫ್ಟಿಗೋಸ್ಕರ ಆದ್ರೂ ಪೊಲೀಸರು ರೆಕಾರ್ಡಿಂಗ್ ಮಾಡೋದು ಬಿಡ್ಬೇಕಲ್ಲ.
ಮತ್ತಲ್ಲಿ ನೀವು ರೆಕಾರ್ಡಿಂಗ್ ಮಾಡ್ತಾ ಇದೀರಾ ಅಂದ್ರೆ ಅವ್ರ ಹತ್ರ ಇರ್ಲೇಬೇಕಲ್ವ, ಆ ಪೊಲೀಸ್ ಸ್ಟೇಷನ್ ಎಲ್ಲಾ ಕಡೆ ಕ್ಯಾಮ್ರಾಸ್ ಇರ್ಲೇಬೇಕು.
ಇರ್ಬೇಕು
ನೀವ್ ಏನ್ ಮಾಡಿದ್ರು ಅದ್ರಲ್ಲಿ ರೆಕಾರ್ಡ್ ಆಗೇ ಇರುತ್ತೆ.
ಬೇಕು. ದುರಾದೃಷ್ಟ ಏನಂದ್ರೆ, ಪೊಲೀಸ್ ಸ್ಟೇಷನ್ ನೀವು ಯಾವ್ದಾದ್ರು ಪೊಲೀಸ್ ಸ್ಟೇಷನ್ ರೆಕಾರ್ಡಿಂಗ್ ಕೇಳಿದ್ರೆ ಒಂದೇನೋ ಸೆಕ್ಷನ್ ಇದೆ, ಅದೊಂದು ಹಾಕ್ಬಿಟ್ಟು ಇದು ಮಾಹಿತಿ ಕೊಡಕ್ ಬರೋದಿಲ್ಲ, ಸಾರ್ವಜನಿಕ ಬಹಿರಂಗ ಪಡಿಸೋಕ್ ಬರೋದಿಲ್ಲ ಅಂತ ಒಂದು ಸುಮ್ಮನೆ ಒಂದು ಕ್ಲಾಸನ್ನು ಹಾಕ್ಬಿಟ್ಟು ಯಾರು ಕೊಡ್ತಾನೆ ಇಲ್ಲ.
ಹಾ ಹಾ ಹೌದು, ತುಂಬಾ ಕಡೆ ಹೌದು, ಅದು ಪ್ರಶ್ನೆ.
ಅಪೀಲ್ ಹೋಗಿ ಬಹಳ ಇದೆ, ಅಪೀಲ್ ಹೋಗಿ ಬಹಳ ಜನ ಒಬ್ಬ ಇನ್ಸ್ಪೆಕ್ಟರ್ಗೆ 25,000 ದಂಡ ವಿಡಿಯೋ ಕೊಡಿಸಿದ್ದಾರೆ. ಆದ್ರೆ ಅಪೀಲ್ ಹೋಗಿ ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬೇಕಾಗಿರೋಂಥದ್ದು.
ಹ್ಮ್ ಹ್ಮ್ ಈಗ ಮೊನ್ನೆ ಮೊನ್ನೆ ಪುನೀತ್ ಕೆರೆಹಳ್ಳಿ ಪ್ರಕರಣದಲ್ಲಿ ಅವ್ರು ಕೇಳ್ತಾ ಇದಾರೆ, ACP Chandan ಅವರು ನನ್ನ ಬಟ್ಟೆ ಎಲ್ಲ ಬಿಚ್ಚಿದ್ರು, ಸೊ ನನ್ಗೆ ಆ ಸ್ಟೇಷನ್ದು ಆ ಇಷ್ಟು ಗಂಟೆಯಿಂದ ಇಷ್ಟು ಗಂಟೆ ನಡುವಿನ ವಿಡಿಯೋ ಕೊಡಿ ಅಂದ್ರೆ ಅದಕ್ಕೇನೋ ಅವರು ಅದೇ ನೀವ್ ಹೇಳ್ದಂಗೆ ಏನೋ ಬೇರೆ ಏನೋ ಹೇಳ್ಬಿಟ್ಟು
ಯಾವ ಸ್ಟೇಷನ್ ಅಷ್ಟು ಈಸಿಯಾಗಿ ಕರೆಕ್ಟ್ ಹೇಳಿದ್ರು. ಏನಂದ್ರೆ ನಮ್ಮ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬರಲ್ಲ, ಅದು DCP level station ವ್ಯಾಪ್ತಿಗೆ ಬರುತ್ತಂತ.
ಸುಮ್ನೆ ಸಾಗ ಹಾಕೋದು, ಇಲ್ಲಿಂದ ಅಲ್ಲಿಗೆ ಕಳ್ಸೋದು, ಅಲ್ಲಿಂದ ಮುಂದಕ್ಕೆ ಹಾಕೋದು.
ಅದಕ್ಕೆ 30 ದಿನ ತಗೊಂಡ್ರು. ಬರಲ್ಲ ಅಂದ್ಮೇಲೆ ಇಟ್ಕೊಂಡ್ ಕೂತ್ರೆ ಯಾಕಪ್ಪ 30 ದಿನ ಕೊಡ್ಬೋದಾಗಿತ್ತ.
ಒಂದಿನ ಎರಡು ದಿನದಲ್ಲಿ ಕೊಡ್ಬೋದಿತ್ತು ರಿಟರ್ನ್ ಆನ್ಸರ್.
ನಮ್ಗೆ ಇದು ಬರಲ್ಲ, ನಮ್ಮ ವ್ಯಾಪ್ತಿಗೆ ಬರಲ್ಲ, ಬೇರೆ ವ್ಯಾಪ್ತಿಗೆ, ನಿಮ್ಗೆ ವ್ಯಾಪ್ತಿಗೆ ಬರಲ್ಲ ಬೇರೆ ವ್ಯಾಪ್ತಿಗೆ ಬರುತ್ತೆ, ಅವ್ರಿಗೆ ಕಳಿಸಿ ಫಾರ್ವರ್ಡ್ ಮಾಡಿ, ಇಮಿಡಿಯೇಟ್ ಫಾರ್ವರ್ಡ್ ಮಾಡಿ.
ಹೌದು, ಇಮಿಡಿಯೇಟ್ ಮಾಡಿ.
ಅದ್ ಮಾಡಲ್ಲ. ಸಿ ಇಂಟೆನ್ಷನ್ ಅವ್ರದ್ದು ಮೋಟೋ ಇರುತ್ತೆ.
ಡಿಲೇ ಮಾಡೋದು, ಡಿನೇ ಮಾಡೋದು, ಇದರಿಂದಾಗಿ ಅವರು ಬೇಜಾರಾಗಿ ಹೋಗ್ಬಿಡ್ಲಿ ಅಂತ
ಸರ್, ಈ ಸಮಾಜದಲ್ಲಿ ಏನಂದ್ರೆ justice delayed is justice denied ಅಂತ ಈ ಪರಿಸ್ಥಿತಿಗಿದೆ.
denied.
ಜನ ಏನನ್ನ ಆದ್ರೂ ಹೋಪ್ಸನ್ನೇ ಬಿಡಬಾರ್ದು. ಹೋಪ್ಸ್ ಬಿಡದೆ ತಮ್ಮ ಕೆಲಸನ ಪ್ರಾಮಾಣಿಕವಾಗಿ ತಮ್ಮ ಆತ್ಮತೃಪ್ತಿಗಾಗಿ ಮನಃಶಾಂತಿಗಾಗಿ ಸಮಾಜ ಸೇವೆ ಮಾಡಬೇಕು. ಸಮಾಜದಲ್ಲಿ ಹೀರೋ ಆಗೋದಕ್ಕಲ್ಲ, ಸಮಾಜದಲ್ಲಿ ಸಮಾಜ ಉದ್ಧಾರ ಮಾಡೋದಕ್ಕಲ್ಲ, ಸಮಾಜದಲ್ಲಿ ಫೇಮಸ್ ಆಗೋದಕ್ಕಲ್ಲ. ಆತ್ಮತೃಪ್ತಿ, ಮನಃಶಾಂತಿ ಮತ್ತು ನಿಮ್ಮ ಜವಾಬ್ದಾರಿಗೋಸ್ಕರ ಸಮಾಜದಲ್ಲಿ ಒಂದು ಹೋರಾಟಗಳನ್ನ, ಒಂದಿಷ್ಟು ಒಳ್ಳೆ ಕೆಲಸಗಳನ್ನ ಮಾಡಬೇಕು. ಸಮಾಜ ಒಳ್ಳೆ ಕೆಲಸ ಮಾಡಿದ್ರೂ ತೆಗಳುತ್ತೆ, ಕೆಟ್ಟ ಕೆಲಸ ಮಾಡಿದ್ರೆ ಇನ್ನೂ ಕೆಟ್ಟದಾಗೆ ಇರುತ್ತೆ. ಹಾಗಾಗಿ ಸಾಧ್ಯ ಅಷ್ಟು ನಮ್ಮ ಸ್ವಚ್ಛವಾಗಿ ಪ್ರಾಮಾಣಿಕವಾಗಿ ನಮ್ಮ ಆತ್ಮಕ್ಕೆ ನಾವು ಶುದ್ಧಿ ಆಗಿದ್ರೆ ಅಷ್ಟೇ ಸಾಕು. ಸಮಾಜನ ತಿದ್ದೋದಕ್ಕೂ ಹೋಗಬಾರ್ದು, ತೀಡೋದಕ್ಕೂ ಹೋಗಬಾರ್ದು. ನನ್ನನ್ನು ತಿದ್ದಿ ನನ್ನನ್ನು ತೀಡ್ಕೊಂಡು ಸಮಾಜನ ಬದಲಾಯಿಸಿದ್ರೆ ಅದೇ ಒಂದು ಸಾರ್ಥಕ ಅಂತ.